ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my channel. Friends, ನಿನ್ನೆ ಎವ್ರಿ ವೀಕೆಂಡು ನಮ್ಮೂರಲ್ಲಿ ಸಾಟರ್ಡೆ ಸಾಟರ್ಡೆ ಒಂದು ಸಂತೆ ನಡೆಯುತ್ತೆ. ನಾನು ತುಂಬ ರೇರ್ ಹೋಗೋದು, ಆದರೂ ನಿನ್ನೆ ಯಾಕೋ ತುಂಬ ಬೋರ್ ಹೊಡಿತಾ ಇತ್ತು ಅಂತ ಸಂತೆಗೆ ಹೋದೆ. ಸಂತೆಗೆ ಹೋದಾಗ ನಮ್ಮೂರಿನ ನಿನ್ನೆ ಸಂತೆದು ಸ್ಪೆಷಲ್ ಏನು ಗೊತ್ತಾ? ಒಬ್ಬ ಗಿಳಿರಾಯ ಬಂದಿದ್ದ. ಗಿಳಿ ಶಕುನ ಹೇಳ್ತಾ ಇತ್ತು. ನಾನು ಪಕ್ಕನೆ ಕಾರ್ ಪಾರ್ಕ್ ಮಾಡಿದೆ. ನನಗೂ ಗೊತ್ತಿರಲಿಲ್ಲ, ತುಂಬ ಜನ ಮುತ್ತಾಕೊಂಡಿದ್ರು. ಯಾಕೋ ಹೋಗಿ ನೋಡುವಾಗ ಒಂದು ಮುದ್ದಾದ ಪುಟ್ಟ ಗಿಳಿಮರಿ ಶಾಸ್ತ್ರ ಹೇಳ್ತಾ ಇತ್ತು, ಕೂರಿಸ್ಕೊಂಡಿದ್ದು. ಎಲ್ಲರಿಗೂ ಟೆನ್ ರುಪೀಸ್ ಕೊಟ್ಟರೆ ಆಯಿತು, ಟೆನ್ ರುಪೀಸ್ ಹಾಕಿದ್ರೆ ಒಂದು ಕಾರ್ಡ್ ಕೊಡುತ್ತೆ, ಇದು ಮಾಡೋದು. ನನಗೂ ಏನೋ ಕ್ಯೂರಿಯಾಸಿಟಿ, ನಾನು ಕೊಟ್ಟೆ, ನನ್ನ ಭವಿಷ್ಯ ಕೇಳೋಣ ಅಂತ. ನಾನೇನು ಗಿಳಿಯಿಂದ ನನ್ನ ಭವಿಷ್ಯ ನಾನು ಕೇಳ್ಕೋಬೇಕಾಗಿಲ್ಲ, ಯಾಕಂದರೆ ನಮ್ಮ ಭವಿಷ್ಯ ಏನು ಅಂತ ನಮಗೆ ಆಲ್ರೆಡಿ ಗೊತ್ತಿದೆ. ಹಾಗಾಗಿ ಆ ಕಾರ್ಡ್ ತೆಕ್ಕೊಡ್ತು. ಮತ್ತು ಅವರು ನಮ್ಮ ರಾಶಿ ಎಲ್ಲ ಕೇಳಿದ್ರು, ಹೇಳ್ದೆ. ಆಮೇಲೆ ನಿಮ್ಮ ಭವಿಷ್ಯ ಉಜ್ವಲವಾಗಿದೆ ಕಾರ್ಡಲ್ಲಿ, ಹಾಗೆ ಹೀಗೆ ಏನೆಲ್ಲ ಇತ್ತು. ಅಷ್ಟರಲ್ಲಿ ನನ್ನ ಸ್ನೇಹಿತೆ ಒಬ್ಳು ಸಿಕ್ಕಿದ್ಲು. ಅವಳಿಗೂ ಹೇಳ್ದೆ, ನೋಡು ಹೀಗೆ ಹೇಳ್ತಾ ಇದ್ದೆ, ತುಂಬ ಖುಷಿ ಆಯಿತು ಕಣೆ, ನೀನು ಕೇಳು. ಅವಳು ತೆಗೆದ್ಲು, ಅವಳಿಗೂ ಸೇಮ್ ಅದೇ ಕಾರ್ಡ್ ಕೊಡ್ತು. ಇನ್ನೊಬ್ಬ ಕೇಳು ಅವರು. ಲಾಸ್ಟಲ್ಲಿ ಅದರದ್ದು ವಿಶೇಷ ಏನು ಗೊತ್ತಾ ಫ್ರೆಂಡ್ಸ್, ಅಲ್ಲಿರೋ ಅಷ್ಟು ಕಾರ್ಡು ಒಂದೇ ಟೈಪ್ ಇತ್ತು. ಯಾರು ಏನು ತೆಗೆದು ನೋಡ್ಲಿಕ್ಕೆ ಹೋಗಲ್ವಲ್ಲ, ಒಂದೇ ಟೈಪಲ್ಲಿ ಇತ್ತು. ಪರವಾಗಿಲ್ಲ, ಅವ್ರವ್ರ ಹೊಟ್ಟೆಪಾಡು ಪಾಪ, ಏನೋ ಅವ್ರ ಹೊಟ್ಟೆ ಸಾಕೊಳ್ಳೋಕೆ ಏನೋ ಒಂದು ವೃತ್ತಿ ಮಾಡ್ತಿದ್ದಾನೆ, ಏನೋ ಹತ್ತು ರೂಪಾಯಿ ಕೊಡೋದ್ರಲ್ಲಿ ನಾವು ಕಳ್ಕೊಳ್ಳೋದೇನಿದೆ ಅಲ್ವಾ. ಅದೇ ಮೂಡಲ್ಲಿ ಮನೆಗೆ ಬಂದೆ. ಮನೆಗೆ ಬರುವಾಗ ಗೊತ್ತಲ್ಲ, ನಾವೆಲ್ಲ ಯೂಟ್ಯೂಬರ್ಸು, ಕಂಟೆಂಟ್ ಕ್ರಿಯೇಟರ್ಸು, ಬಂದ ತಕ್ಷಣ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಇವತ್ತು ನ್ಯೂಸಲ್ಲಿ ಏನಿದೆ ಏನಿದೆ. ಈಗಂತೂ ಒಂದು ಎಂಟತ್ತು ದಿವಸದಿಂದ ವಿಶೇಷವಾದ ನ್ಯೂಸು ಅಂತ ಸ್ಪೆಷಲ್ಲು ಏನೋ ತುಂಬ ಇದಾಗಿರೋವಂಥ ನ್ಯೂಸ್ ಏನು ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು, ಪಕ್ಕದ ರಾಜ್ಯಕ್ಕೂ ಗೊತ್ತು, ಪಕ್ಕದ ದೇಶಕ್ಕೆ ಎಲ್ಲರಿಗೂ ಗೊತ್ತಿದೆ. ಮಾಮೂಲಿ ಸೌಜನ್ಯ ಕೇಸೆ. ಅದೇ ಮೂಡಲ್ಲಿ ಆರಾಮಾಗಿ ಟೀ ಕುಡ್ಕೊಂಡು ನೋಡೋಣ ಅಂದ್ಕೊಂಡು ನನ್ನ ನ್ಯೂಸ್ ಓಪನ್ ಮಾಡುವಾಗ ನಮ್ಮ ಇವರು ಶೆಟ್ರು ಚಾನೆಲಲ್ಲಿ ಒಂದು ಸಂದರ್ಶನ ನಡೀತಾ ಇತ್ತು. ಅದು ಲೈವ್ ಆಗಿ ಏನೋ ತೋರಿಸ್ತಾ ಇದ್ರು, ಅದನ್ನು ನೋಡ್ತಾ ಇದ್ದೆ. ಅಲ್ಲೊಂದು ಕುಂದಾಪುರದ ಗಿಳಿ ಭವಿಷ್ಯ ಹೇಳ್ತಾ ಇದ್ರು. ಕುಂದಾಪುರದ ಗಿಳಿ ಅದು. ಮತ್ತು ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಮಟ್ಟಣ್ಣನವ್ರ ಸರ್ ಕೂಡ ಇದ್ದರು. ಅವ್ರದ್ದೆಲ್ಲ ಅದೇ ನಾನು ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಎಲ್ಲ ನ್ಯೂಸ್ ಚಾನಲಲ್ಲಿ ಬರ್ತಾ ಇದ್ದಿದ್ದು ವಿಶೇಷ ಇದು, ನೀವುಗಳು ಕೂಡ ನೋಡಿರ್ತೀರ. ನಾನು ಎಲ್ಲ ನೋಡಿದೆ, ಅವ್ರದ್ದು ವಾದಗಳು ವಿವಾದಗಳು ಅದು ಇದು, ಇವರು ಅವ್ರಿಗೆ ಹೇಳ್ತಿದ್ರು, ಅವರು ತಿರುಗಿಸಿ ಇವ್ರಿಗೆ ಹೇಳ್ತಿದ್ರು. ನಾನು ಒಂದೇ ಒಂದು ಅರ್ಥ ಮಾಡ್ಕೊಂಡಿದ್ದೇನು ಅಂತ ಹೇಳಿದ್ರೆ, ಮಟ್ಟಣ್ಣನವರು, ನಾನೇನು ಅವ್ರ ಪರ ಮಾತಾಡ್ತಾ ಇಲ್ಲ, ಇನ್ನೊಬ್ಬರಿಗೆ ವಿರೋಧ ಮಾತಾಡ್ತಾ ಇಲ್ಲ, ಏನಿಲ್ಲ. ಗಿಳಿ ಜೊತೆ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾರೆ, ಹಾಗಲ್ಲ ಹೀಗೆ, ಹಾಗಲ್ಲ ಹೀಗೆ ಅಂದರೆ ಈ ಗಿಳಿ ಮುದ್ದು ಮುದ್ದಾಗಿದೆ, ಗಿಳಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಆಯಿತಾ.
ಇಲ್ಲ ಒಬ್ರು ಏನೋ ಒಂದು ಹೇಳ್ತಾ ಇದ್ದಾರೆ ಅನ್ನುವಾಗ ಒಂದು ಸ್ವಲ್ಪ ಪೇಷನ್ಸಿಂದ ಕೇಳಬೇಕು. ಏನಾದರೂ ಇವರು ಮಾತು ತೆಗೆದ್ರೆ ಸಾಕು, ನೀವು ನೋಡಿರ್ತೀರ, ಮಾತಾಡೋಕೆ ಬಿಡ್ತಾ ಇಲ್ಲ, ಮಾತಾಡೋಕೆ ಬಿಡ್ತಾ ಇಲ್ಲ, ಎಗ್ರಿ ಎಗ್ರಿ ಮೇಲೆ ಬೀಳ್ತಾ ಇದೆ, ಎಗ್ರಿ ಎಗ್ರಿ ಮೈ ಪರ್ಚ್ಕೋತಾ ಇದೆ ಪುಕ್ಕ ಕಿತ್ತೋಗೋವರೆಗೂ. ಯಾಕಂತ ಹೇಳಿದೆ ಅಂದರೆ, ಸತ್ಯ ಹೇಳುವಾಗ ಹಾಗೆ ಅಂತೆ. ಸತ್ಯ ಹೇಳ್ತಾ ಇದ್ದಾರೆ ಒಬ್ಬರು ಅಂತ ಹೇಳುವಾಗ ತಪ್ಪು ಮಾಡಿದವ್ರಿಗೆ ಅದನ್ನು ಅರ್ಗಿಸ್ಕೊಳ್ಳೋಕೆ ಸ್ವಲ್ಪ ಕಷ್ಟ. ಅವ್ರು ಏನಾದರೂ ಅದನ್ನು ಮುಚ್ಚಾಕಿಸ್ಬೇಕಲ್ಲ, ಮುಚ್ಚಿಬಿಡ್ಬೇಕಲ್ಲ, ಅಲ್ಲಿಗೇನೆ ಸ್ಟಾಪ್ ಮಾಡಬೇಕಲ್ಲ, ಅದಕ್ಕೆ ಎಗ್ರಿ ಎಗ್ರಿ ಮೇಲೆ ಬೀಳ್ತಾರೆ. ಅದು ಎಲ್ಲರ ಲೈಫಲ್ಲಿ ಆಗಿರುತ್ತೆ, ನಿಮಗೂ ಗೊತ್ತು. ನೆನ್ನೆ ಆಗಿದೆ, ನಾನು ಅದನ್ನೇ ಅಬ್ಸರ್ವ್ ಮಾಡೋದು. ಇವ್ರು ಮಾತಾಡ್ತಿದ್ದಾರೆ, ಇವ್ರನ್ನ ಮಧ್ಯೆ ತಡೀತಾರೆ, ಇಲ್ಲ ಮೈ ಪರ್ಚ್ಕೊಳ್ತಾ ಇದೆ ಗಿಳಿ, ಯಾಕೆ ಯಾಕೆ ಅಂತ. ನನಗಾಗ ಅರ್ಥ ಆಗಿದ್ದು ಒಂದೇ ಫ್ರೆಂಡ್ಸ್, ಇಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋಕ್ಕಿಂತ ಹೆಚ್ಚಾಗಿ ಏನೋ ಒಂದು ಅವ್ರದ್ದು ಉದ್ದೇಶ, ಅಲ್ಲಿ ಅವರಿಗೆ ಫೇವರ್ ಆಗಿರೋ ಅವ್ರದ್ದು ಹೆಸರುಗಳು ಬರಬಾರ್ದು, ಜನಕ್ಕೆ ಏನಾದರೂ ಮಾಡಿ ಹಾದಿ ತಪ್ಪಿಸ್ಬೇಕು. ಮತ್ತೆ ಗಿಳಿ ಹೇಳ್ತಾ ಇದೆ ಇವರಿಗೆ, ನೀವು ಜನಕ್ಕೆ ಮಂಕುಬೂದಿ ಎರಚ್ತಾ ಇದ್ದೀರಾ, ಜನರನ್ನ ಇದು ಮಾಡಿ ಮುಂದೆ ಇಟ್ಕೊಬಿಟ್ಟು ನೀವು ಬಾಯಿಗೆ ಬಂದಿದ್ದೇ ಹೇಳ್ತಾ ಇದ್ದೀರಾ. ಆಯಿತು, ಹಾಗೆ ಅಂದ್ಕೊಳ್ಳೋಣ, ಬಾಯಿಗೆ ಬಂದಿದ್ದೆ ಅಂತಿದ್ದಾರೆ ಅಂತಲೇ ಅಂದ್ಕೊಳ್ಳೋಣ. ನಾವು ನೀವೆಲ್ಲ ಏನು ದಡ್ರ ಪೆದ್ರ ಬುದ್ಧಿ ಇಲ್ಲದವರ? ಮತ್ತು ಇನ್ನೊಂದು, ಪದೇ ಪದೇ ಅಲ್ಲಿ ಚರ್ಚೆ, ಗಿಳಿ ಕಡೆಯಿಂದ ಚರ್ಚೆ ಆಗ್ತಾ ಇರೋ ವಿಷಯ ಏನು ಅಂದರೆ, ಸ್ನಾನಘಟ್ಟ ಶಾಂತಿವನ ಸಂತೋಷ್ ರಾವ್, ಸ್ನಾನಘಟ್ಟ ಶಾಂತಿವನ ಸಂಚ ಸಂತೋಷ್ ರಾವ್. ಅದು ಬಿಟ್ಟರೆ ಮೇಯ್ನು ನಿಶ್ಚಲ್ ಜೈನ್, ನಿಶ್ಚಲ್ ಜೈನ್ ಅವರು ಫಾರಿನಿಗೆ ಹೋಗಿದ್ದು, ಅಮೆರಿಕಕ್ಕೆ ಹೋಗಿದ್ದು, ಅಲ್ಲಿದ್ದು ಪಾಸ್ಪೋರ್ಟು, ಅಲ್ಲಿದ್ದು ವೀಸಾ, ಅಲ್ಲಿ ಕಾಫಿ ಕುಡ್ದಿದ್ದು, ಊಟ ಮಾಡಿದ್ದು, ವಾಶ್ರೂಮ್ ಹೋಗಿದ್ದು, ಅಲ್ಲಿ ಬಿಲ್ಲು. ನಾವು ನೀವೆಲ್ಲ ಕೇಳ್ತಿರೋದು ಏನು ಸ್ವಾಮಿ? ನಾವು ಏನು ಕೇಳ್ತಾ ಇದ್ದೀವಿ? ಸೌಜನ್ಯನಿಗೆ ಅನ್ಯಾಯ ಆಗಿದೆ, ಅಷ್ಟು ಕೆಟ್ಟ ಕ್ರೂರವಾಗಿ ಕೊಲೆ ಆಗಿದೆ, ರೇಪ್ ಆಗಿದೆ, ನಮಗೆ ಬೇಕಾಗಿರೋದು ಸೌಜನ್ಯನಿಗೆ ನ್ಯಾಯ ಕೊಡಿಸೋದು, ಆ ಹೋರಾಟ. ಅದು ಬಿಟ್ಬಿಟ್ಟು ಅವ್ರದ್ದಾಗೆ ಇದನ್ನು ಯಾರು ಕೇಳ್ತಿದ್ದಾರೆ ಈಗ? ಇದೆಲ್ಲ ಗೊತ್ತಿರೋ ಅಂಥ ವಿಷಯ. ಸ್ಟೇಷನಲ್ಲಿ ಸ್ಟೇಟ್ಮೆಂಟ್ ಏನಾಗಿದೆ, ಕೇಸ್ ಏನಾಗಿದೆ, ಯಾವ ಥರ ಹಳ್ಳ ಹಿಡ್ದಿದೆ, ಯಾವ ಥರ ಹಳ್ಳ ಹಿಡಿಸಿದ್ರು, ಇದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಯಾಕೆ ದಾರಿ ತಪ್ಪಿಸ್ತಿದ್ದಾರೆ, ಅದು ಎಲ್ಲರಿಗೂ ಗೊತ್ತು. ಅದೆಲ್ಲ ಗೊತ್ತಾದ ಮೇಲೆ ತಾನೇ ಈ ಹೋರಾಟಗಳೆಲ್ಲ ಶುರುವಾಗಿರೋದು, ಹೌದೋ ಅಲ್ವೋ? ಎಲ್ಲ ಗೊತ್ತಾದ ಮೇಲೇ ಶುರುವಾಗಿರೋದು. ಅದೇ ಎಲ್ಲ ಬಿಟ್ಟರೆ ಇನ್ನೊಂದೇನು ಅಲ್ಲಿ ಚರ್ಚೆ ಆಗೋದು, ಇದು ಜೈನರದು, ಅದು ಜೈನರದು, ಇದು ಹಿಂದೂ, ಅದು ಮುಸ್ಲಿಮು, ಅದು ಬೇರೆ, ಇದೇ ಚರ್ಚೆಗಳಾಗ್ತಾ ಇದೆ ಗಿಳಿಬಾಯಲ್ಲಿ, ಬೇರೆ ಇಲ್ಲ. ಯಾರು ಸ್ವಾಮಿ ಹೇಳಿದ್ದು ಧರ್ಮಸ್ಥಳ ಹಿಂದೂ ದೇವಸ್ಥಾನ?
ಹಿಂದೆ ಏನೋ ನಾನು ನನ್ನ ನಾನು ತಿಳ್ಕೊಂಡಿರೋ ಮಟ್ಟಿಗೆ, ನಾನು ಅಷ್ಟೊಂದು ನಾನು ಹಿಸ್ಟ್ರಿ ಸ್ಟೂಡೆಂಟ್ ಅಲ್ಲ, ನಾನು ಅಷ್ಟೊಂದು ಇದಲ್ಲ, ನನಗೆ ಗೊತ್ತಿರೋ ಮಟ್ಟಿಗೆ, ನನಗೆ ಎಷ್ಟು ಬೇಕೋ ಅಷ್ಟು ನಾನು ತಿಳ್ಕೊಂಡಿರೋ ಮಟ್ಟಿಗೆ ಏನಂದರೆ, ಸುಮಾರು ಒಂದು ಎಂಟುನೂರು ವರ್ಷಗಳ ಹಿಂದೆ ಒಂದು ಕದ್ರಿ ಕದ್ರಿ ಆ ದೇವಸ್ಥಾನದ ಕೊಳದಲ್ಲಿ ಒಂದು ಈಶ್ವರನ ಲಿಂಗನ ತಗೊಬಂದು ಅಣ್ಣಪ್ಪ ಮತ್ತು ಪಂಜುರ್ಲಿ ಸ್ವಾಮಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಧರ್ಮ ದೇವತೆಗಳು ಏನೋ ಬಂದು ಅಲ್ಲಿ ಒಂದು ರಾತ್ರಿ ಮಲಗದಾಗ ನಮಗೆ ಜಾಗ ಕೇಳಿದ್ರಂತೆ. ಜಾಗ ಕೇಳುವಾಗ ಆಗ ಜಾಗ ಬಿಟ್ಕೊಟ್ಟಿದ್ದಾರೆ. ಅಲ್ಲಿ ಈ ಕದ್ರಿ ದೇವಸ್ಥಾನದ್ದು ಲಿಂಗು ಅಲ್ಲಿ ಪ್ರತಿಷ್ಠಾಪನೆ ಆಗಿದ್ದು. ಹೆಗಡೆ ಅವರು ಅವರೆಲ್ಲ ಜೈನರು. ಮಂಜುನಾಥ ಸ್ವಾಮಿ ನಮ್ಮ ಹಿಂದೂ ದೇವರದು, ಹಿಂದೂ ದೇವಸ್ಥಾನ, ನಮಗದು ಬೇಡ, ನಮಗದು ಬೇಡ ಈಗ ಈಗ ಅದಲ್ಲ. ಮತ್ತು ನಾವು ಯಾರು ಕೂಡ ಎಷ್ಟು ಜನ ಹೋರಾಟಗಾರರಿದ್ದೀವಿ, ಯಾ ಯಾರು ನಾವು ದೇವಸ್ಥಾನದ ಬಗ್ಗೆ ಆಗಲಿ ಧರ್ಮದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ನಾವು ಮಾತಾಡ್ತಾ ಇರೋದೇನು, ಸೌಜನ್ಯನಿಗೆ ಹೀಗಾಗಿದೆ, ಜಸ್ಟಿಸ್ ಫಾರ್ ಸೌಜನ್ಯ, ಅಮಾಯಕ ಸಂತೋಷ್ಗೆ ಈ ಥರ ಎಲ್ಲ ಅನ್ಯಾಯ ಆಗಿದೆ, ಅದಕ್ಕೆ ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಅದೆಲ್ಲ ಬಿಟ್ಟರು ಗಿಳಿ ಬೆಳಗ್ಗಿಂದ ಸಂಜೆವರೆಗೂ ಭವಿಷ್ಯ ಹೇಳಿದ್ದೆ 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 ಹೇಳಿದ್ದೆ, ಅದು ಹಾಗೆ ಇದು ಹೀಗೆ ಇದು ಹಾಗೆ, ನಮಗೆ ಅವಶ್ಯಕತೆ ಇಲ್ಲ. ನಾನು ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದು ಹೀಗೆ, ಚಾನೆಲ್ ಅವರಿಗೆ ಈ ವಿಷಯದಲ್ಲಿ ಈಗೀಗ ಒಂದೊಂದು ಚಾನೆಲಲ್ಲಿ ಮಾತಾಡ್ತಾ ಇದ್ದೀರಾ, ತುಂಬ ಸಂತೋಷ ಆಯಿತು, ಖುಷಿ ಆಯಿತು. ಈ ಥರದ್ದೆಲ್ಲ ಕ ಕೂರಿಸ್ಕೊಬಿಟ್ಟು ಏನೆಲ್ಲ ಕೇಳೋದು, ಅವ್ರ ಬಾಯಿಗೆ ಬಂದಿದ್ದೇ ಮಾತಾಡೋದು, ಜನ ರೊಚ್ಚಿಗೇಳೋದು. ಆಲ್ರೆಡಿ ಜನಕ್ಕೆ ಸತ್ಯ ಏನು ಅಂತ ಗೊತ್ತಿದೆ, ಅರ್ಥ ಆಗಿದೆ. ನೀವು ತುಂಬ ಕಷ್ಟಪಟ್ಟು ತುಂಬ ಇದರಲ್ಲಿ ಯಾರ್ಯಾರು ಎಷ್ಟೆಷ್ಟು ಕಷ್ಟಪಟ್ಟು ಒಂದೊಂದು ಚಾನೆಲ್ನ ತಗೊಬಂದು ನಿಲ್ಲಿಸಬೇಕು ಅಂತ ಹೇಳಿದ್ರೆ ಏನೋ ಅಷ್ಟು ಈಸಿ ಕೆಲಸ ಅಲ್ಲ. ಆ ಥರ ಎಲ್ಲ ಇರ್ತೀರ. ಇಂಥವರೆಲ್ಲ ಬಾಯಿಗೆ ಬಂದಾಗೆ ಈ ಥರ ದೇಶನೇ ಹೊತ್ಕೊಂಡು ಉರಿಯೋ ಅಂಥ ಸಂದರ್ಭದಲ್ಲಿ ಇಲ್ಲಿ ಬರೀ ಇವ್ರದ್ದು ಇವರು ನೋ ಇದು ಮಾಡ್ಕೊತಿದ್ದಾರೆ. ಬಾಯಿಗೆ ಬಂದಂಗೆ ಮಾತಾಡ್ತಿರುವಾಗ ಸುಮ್ಮನೆ ನಿಮ್ಮ ಚಾನೆಲ್ಗೂ ಕೆಟ್ಟ ಹೆಸರು ಸ್ವಾಮಿ. ನಿಜವಾಗಿ ನಾನು ಹೇಳ್ತಾ ಇರೋದು, ನಾನೊಬ್ಬಳಲ್ಲ, ನಾವೆಲ್ಲ ಈ ಹೋರಾಟಗಾರರ ಪರವಾಗಿಯೇ ನಾನು ಮಾತಾಡ್ತಾ ಇರೋದು. ಸುಮ್ಮನೆ ಕೆಟ್ಟ ಹೆಸರು ಹೋಗ್ಲಿ, ಮಾತಾಡಲಿ ಅವರು. ಅವ್ರ ಬಾಯಲ್ಲಿ ಒಂದು ಮತ್ತೆ ಹೇಳ್ತಾರೆ ಮಧ್ಯದಲ್ಲಿ ಅವರು, ಅದೇ ಮರಿಗಿಳಿ, ಮುದ್ದಾದ ಗಿಳಿ, ಸೌಜನ್ಯ ನನ್ನ ತಂಗಿ ಸಮಾನ, ಆ ತಾಯಿಗೆ ನ್ಯಾಯ ಸಿಗಬೇಕು, ಅದಕ್ಕೆ ನ್ಯಾಯ ಸಿಗಬೇಕು. ಸರಿ, ನ್ಯಾಯ ಸಿಗಬೇಕು ಅಂದರೆ ಏನು ಮಾಡಬೇಕು? ನನ್ನ ಹತ್ರ ಸಾಕ್ಷಿ ಇದೆ ಅಂತ ಒಬ್ರು ಹೇಳ್ತಾರೆ, ನನ್ನ ಹತ್ರ ಸಾಕ್ಷಿ ಇದೆ ಅಂತ ಇನ್ನೊಬ್ರು ಹೇಳ್ತಾರೆ. ಸಾಕ್ಷಿಗಳನ್ನ ತಗೊಂಡೋಗಿ ನೀವು ಸುಪ್ರೀಂ ಕೋರ್ಟೋ ಯಾವ ಕೋರ್ಟೋ ಅಲ್ಲಿಗೆ ಪ್ರೊಡ್ಯೂಸ್ ಮಾಡಿ. ನ್ಯಾಯಕ್ಕಾಗಿ ತಾನೇ ನೀವು ಕೂತ್ಕೊಂಡಿದ್ದೀರಾ, ಹೇಳ್ತಾ ಇದ್ದೀರಲ್ಲ ನಾವು ನ್ಯಾಯ ಕೊಡಿಸ್ತೀವಿ, ನ್ಯಾಯಕ್ಕಾಗಿ ಪರದಾಡ್ತಾ ಇದ್ದೀವಿ ಅಂತ. ಆ ಥರ ಇದ್ದರೆ ತಗೊಂಡೋಗಿ ಯಾರ್ಯಾರ ಹತ್ರ. ನಾವು ಎಲ್ಲ ತುಂಬ ಖುಷಿ ಪಡ್ತೀವಿ, ನಾವು ಈ ಥರ ಬಾಯಿ ಬಡ್ಕೊಳ್ಳೋದು ತಪ್ಪತ್ತೆ.
ನ್ಯಾಯ ದೇವತೆ ಎಲ್ಲರಿಗೂ ನ್ಯಾಯ ಒಂದೇ ಅಲ್ವಾ? ಈಗ ಅನ್ನಿಸ್ತಾ ಇದೆ ನಮಗೆ, ಉಳ್ಳವನು ಉಲ್ ಇಲ್ಲದೆ ಇರೋವನು ಮತ್ತು ಉಳ್ಳವನು. ನನಗೆ ಅದು ಏನಂತ ಹೇಳ್ತಾರೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ತುಂಬ ದಣಿಕ ಧನಿಕ ಅವನು ಇದ್ದವನಿಗೆ ಒಂದು ನ್ಯಾಯ, ಬಡವರು ಏನು ಇಲ್ದವ್ರಿಗೆ ಒಂದು ನ್ಯಾಯ. ಆಗಿದ್ದಿದ್ರೆ ಇಷ್ಟೊತ್ತಿಗೆ ಸೌಜನ್ಯನಿಗೆ ನ್ಯಾಯ ಸಿಗ್ತಾ ಇತ್ತು. ಕಾಣದೇ ಇರೋ ಕೈಗಳು, ಈ ಥರ ಗಿಳಿ ಶಕುನ ಎಲ್ಲ ಹೇಳೋ ಅಂಥವ್ರು ಎಲ್ಲ ಏನೇನೋ ಮಾಡ್ತಾರೆ. ಅವ್ರು ಹೇಳ್ತಾರೆ ನಮ್ಮ ಮತ್ತೆ ಇನ್ನೊಂದು ಮಾತು ಎತ್ತಿದ್ರೆ ಅವ್ರು ಏನು ಹೇಳೋದು ಗೊತ್ತಾ? ಮಹೇಶಣ್ಣ ಮಹೇಶಣ್ಣನ ಕರೆಸಿ, ಮಹೇಶಣ್ಣವ್ರನ್ನ ಕರೆಸಿ, ತಿಮ್ರೋಡಿಗೆ ಮಹೇಶಣ್ಣನ ಕರೆಸಿ. ಯಾಕೆ ಕರೆಸ್ಬೇಕು? ಮಹೇಶಣ್ಣ ಕೂತ್ರೆ ಏನೋ, ಮಟ್ಟಣ್ಣನವ್ರು ಕೂತ್ರೆ ಏನೋ, ಯಾರು ಕೂತ್ರು ನಾವು ಕೇಳ್ತಾ ಇರೋದು ನ್ಯಾಯ ಅಲ್ವಾ? ಬೇರೆ ಏನಾದರೂ ಕೇಳ್ತಾ ಇದ್ದೀವಾ? ಬೇರೆ ಏನಾದರೂ ಚರ್ಚೆ ಆಗ್ತಾ ಇದೆಯಾ? ಇಲ್ಲಿ ಧರ್ಮದ ಪರ ವಿರೋಧ ಅಲ್ಲ, ದೇವಸ್ಥಾನದ ಪರ ವಿರೋಧ ಅಲ್ಲ. ದೇವ್ರ ಹೆಸರು ಹೇಳ್ಕೊಂಡು ಇಲ್ಲಿ ಯಾರು ವ್ಯಾಪಾರಕ್ಕೆ ನಿಂತಿಲ್ಲ, ಯಾರು ಮಸಿ ಬಳಿಯೋ ಕೆಲಸಕ್ಕೆ ಹೋಗಲ್ಲ, ಎಲ್ಲರಿಗೂ ಒಂದೇ ದೇವರು. ಎಲ್ಲ ನಾವು ನ್ಯಾಯ ಕೇಳ್ತಾ ಇದ್ದೀವಿ. ದಾರಿ ತಪ್ಪಿಸ್ತಾ ಇರೋದು ನಿಮ್ಮಂಥವ್ರು ಗಿಳಿಯವರೇ. ಮೊನ್ನೆ ಒಬ್ರು ಕೀಕಿ ಹೀಗೆ ಬಡ್ಕೊಂಡ್ರು, ಈಗ ಬಾಯಿ ಮುಚ್ಕೊಂಡು ತೆಪ್ಪ ಕೂತಿದ್ದಾರೆ. ಮತ್ತೆ ನಾವು ನಿನ್ನೆ ಏನೇನೋ ತಿಪ್ಪೆ ಸಾರ್ಸೋಕೆ ಬಂದರು. ಜನಗಳೇನು ಮುಟ್ಟಾಳ್ರಲ್ಲ, ನಮ್ಮ ಜನಗಳೇನು ಮುಟ್ಟಾಳ್ರ? ಅವರಿಗೆಲ್ಲ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ. ಇವರು ಯಾವಾಗಲೂ ಮನುಷ್ಯ ಒಂದೇ ಥರ ಇರಬೇಕಲ್ವಾ? ಕಳೆದೋರ ಒಂಥರ ಮಾತಾಡಿ ಈಗ ನಿನ್ನೆ ಒಂಥರ ಮಾತಾಡಿದ್ರೆ ಯಾರೂ ನಂಬಲ್ಲ. ಜನಗಳು ಆಲ್ರೆಡಿ ಎಲ್ಲ ತಿಳ್ಕೊಂಡಿದ್ದಾರೆ, ಹೀಗೆ ಮಾಡಿದ್ರೆ ಹೀಗೆ, ಹೀಗೆ ಮಾತಾಡಿದ್ರೆ ಹೀಗಾಗುತ್ತೆ ಅನ್ನೋದು ನಮ್ಮ ಜನಕ್ಕೆಲ್ಲ ಗೊತ್ತು. ನೀವು ಅದು ಬಿಟ್ಬಿಟ್ಟು ಅವರು ಸೂಟ್ ಕೇಸಲ್ಲಿ ದುಡ್ಡು ತೊಗೊಂಡ್ರು, ಇವರು ಬ್ಯಾಗಲ್ಲಿ ತಗೊಂಡ್ರು, ಇವರು ಹೋರಾಟಗಳ ಮೂಲಕ ಜನರಿಗೆ ತಲೆ ಕೆಡಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಹೇಳ್ತಾರೆ, ನೀವೆಲ್ಲ ಹೋರಾಟಗಾರರು ಸೇರ್ಕೊಬಿಟ್ಟು ಜನರ ಕಣ್ಣಿಗೆ ಮಣ್ಣಾಕ್ಬೇಡಿ ಮಣ್ಣಾಕ್ಬೇಡಿ ಅಂತ. ಜನರ ಕಣ್ಣಿಗೆ ಯಾರು ಮಣ್ಣಾಕ್ತಾ ಇಲ್ಲ. ನೀವು ಮಣ್ಣು ತುಂಬಿಸಿದ್ದು, ಆರು ಇಂಚು ಮಣ್ಣು ತುಂಬಿಸಿದ್ದು ಅಲ್ಲಿ ನೀವು ಯಾರ ಪರವಾಗಿ ನಿಂತ್ಕೊಬಿಟ್ಟು ಇದು ಮಾಡ್ತಾ ಇದ್ದೀರಾ ಅವರು ಮಣ್ಣು ತುಂಬಿಸಿ ಎಲ್ಲ. ನೀವೀಗ ಏನು ಪ್ರೂವ್ ಮಾಡೋಕೆ ಹೊರಟಿದ್ದೀರಾ? ನಿಮ್ಮನ್ನೇ ನೀವು ಕೇಳ್ಕೊಳ್ಳಿ. ನೀವು ನಿನ್ನೆ ಎಲ್ಲ ನ್ಯೂಸಲ್ಲಿ ಎಲ್ಲ ನೀವು ಮಾತಾಡಿದ್ರಲ್ಲ, ನಿಮ್ಮ ಸಂದರ್ಶನ ಕೊಟ್ರಲ್ಲ, ಅದನ್ನೊಂದ್ಸಲ ರಿಪೀಟ್. ನೀವೀಗ ಪದೇ ಪದೇ ಮೈ ಮೈ ಪರ್ಚ್ಕೊಂಡ್ರೆ ಜನಕ್ಕೆ ಅದಕ್ಕೆ ಸಾಮಾನ್ಯ ಡೌಟ್ ಆಗೇ ಆಗುತ್ತೆ. ಯಾಕಾಗಲ್ಲ? ನಿಮ್ಮ ಹಳ್ಳನ ನೀವೇ ತೋಡ್ಕೊತಾ ಇದ್ದೀರಾ. ಜನರ ಮುಂದೆ ಹೀಗೆ ಯಾವುದ್ಯಾವುದೋ ಪಾಸ್ಪೋರ್ಟು, ವೀಸದು, ಅದು ಇದು, ನಮಗೆ ಯಾವುದು ಬೇಡ ಸ್ವಾಮಿ. ನಮಗೆ ಯಾವ ಪಾಸ್ಪೋರ್ಟ್ ಬೇಡ, ಯಾವ ವೀಸಾ ಬೇಡ, ಏನು ಬೇಡ ನಮಗೆ. ನಮಗೆ ಬೇಕಾಗಿರೋದು ನ್ಯಾಯ. ಆಯಿತು, ನೀವು ಯಾಕೆ ಮೀಡಿಯಾ ಮುಂದೆ ಯಾಕೆ ತೋರಿಸ್ತೀರಾ? ನೋಡಿ, ಇಷ್ಟಿಷ್ಟುದ್ದ ಏನೋ ತೋರಿಸ್ತೀರಲ್ಲ, ಮೀಡಿಯಾಗೆ ಯಾಕೆ ಕೊಡ್ತೀರಾ? ನ್ಯಾಯ ಕೊಡೋರು ಮೀಡಿಯಾನಾ? ನೀವು ಹೋಗಿ ಕೋರ್ಟಿಗೆ ಕೊಟ್ಕೊಳ್ಳಿ, ಕೋರ್ಟಲ್ಲಿ ಹೋರಾಟ ಮಾಡಿ.
ಮತ್ತೆ ಹೇಳ್ತೀರಾ ನೀವು ಬ್ರೈನ್ ಮ್ಯಾಪ್ ಮಾಡಬೇಕು, ಹೋರಾಟಗಾರರಿಗೂ ಬ್ರೈನ್ ಮ್ಯಾಪ್ ಮಾಡಿ ನಾವು ಮಾಡಿಸ್. ಹೋರಾಟಗಾರಕ್ಕೆ ಹೋರಾಟಗಾರರ ಆವತ್ತು ಹದಿಮೂರು ವರ್ಷದ ಹಿಂದೆ ಸೌಜನ್ಯನಿಗೆ ಆಗತಿ ತಂದಿದ್ದು ಹೋರಾಟಗಾರರ? ಹೋರಾಟ ಇಡೀ ಕರ್ನಾಟಕದಲ್ಲಿ ಇರೋರೆಲ್ಲ ಹೋರಾಟಗಾರರೇ. ಮಹೇಶ್ ಅಣ್ಣ ಆಗಲಿ, ಮತ್ತು ಗಿರೀಶ್ ಅಣ್ಣ ಅವರಾಗಲಿ, ನೀವಾಗಲಿ, ನೀವು ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಫುಲ್ ಹೋರಾಟಗಾರರಿದ್ದಾರೆ ಸೌಜನ್ಯ ಪರ. ಅವರೆಲ್ಲರನ್ನೂ ಕರ್ಕೊಬಂದ್ಬಿಟ್ಟು ಬ್ರೈನ್ ಮ್ಯಾಪ್ ಮಾಡ್ತೀರಾ? ಮಹೇಶ್ ಅಣ್ಣ, ಗಿರೀಶ್ ಅಣ್ಣ ಇವ್ರದ್ದು ಹೋರಾಟಗಾರರದ್ದು ಯಾಕೆ ಬೇಕು ಬ್ರೈನ್ ಮ್ಯಾಪ್? ಬೇಕಾಗಿರೋದು ಕೊಲೆಗಡುಕರು, ಕಳ್ಳರು, ಲೋಫರ್ಸ್ಗಳದ್ದು ಬೇಕಾಗಿರೋದು. ನಿಮಗೆ ಅವ್ರಿಗೆ ಗೊತ್ತು ತಾನೆ? ಒಬ್ರು ಹೇಳ್ತೀರಾ ಅವ್ರು ನನಗೆ ಗೊತ್ತು, ಇನ್ನೊಬ್ರು ಹೇಳ್ತೀರಾ ಇವ್ರು ನನಗೆ ಗೊತ್ತು. ಗೊತ್ತಾದರೆ ಹೋಗಿ ಸಾಕ್ಷಿ ಪ್ರೂವ್ ಮಾಡಿ ಒದ್ದು ಎಳ್ಕೊಂಡು ಹೋಗ್ತಾರೆ. ಪೊಲೀಸೆಲ್ಲ ಏನು ಮಾಡಬೇಕು ಆ ಥರ ಎಲ್ಲ ಹೆಲ್ಪ್ ಮಾಡಿ <laughs> ಅಲ್ವಾ? ನಾನು ಸುಮ್ಮನೆ ಇರ್ತೀನಿ ಫ್ರೆಂಡ್ಸ್, ಏನು ಬೇಡ ಸಾಕು ಈ ವಿಷಯ ಸಾಕು ಅಂತ ಸುಮ್ಮನೆ ಇರ್ತೀನಿ. ಈಗ ಕೆದ್ಕೊಂಡು ಕೆದ್ಕೊಂಡು ಸುಳ್ಳು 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 ನಮ್ಮ ಕಣ್ಮುಂದೆ ನಡೀತಾ ಇದೆ ಅನ್ನುವಾಗ ನಾನಂತೂ ಸುಮ್ಮನೆ ಕೂರೋಕ್ಕಾಗಲ್ಲ, ನನಗೆ ನನಗಾಗೋದೇ ಇಲ್ಲ, ಸುಮ್ಮನೆ ಇರ್ತೀನಿ. ಇವತ್ತು ಅಂದ್ಕೊಂಡಿದ್ದೆ ಸಂಡೇ ಆರಾಮಾಗಿ ರಿಲ್ಯಾಕ್ಸ್ ಆಗೋಣ, ಒಂದು ನಿದ್ರೆ ಮಾಡೋಣ, ಹೊರಗೆ ಹೋಗೋಣ, ಹೊರಗೋಗಿ ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತೆಲ್ಲ. ಇದು ನೋಡುವಾಗ ನನಗೆ ಆಗಲ್ಲ. ಆಲ್ರೆಡಿ ಈಗ ನಾನು ರೆಡಿ ಆಗಿದ್ದೀನಿ, ಸ್ವಲ್ಪ ಹೋಗಬೇಕು ಹೊರಗೆ. ಮತ್ತು ಸತ್ಯ ಏನನ್ನೋದು ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಯಾರ್ದೋ ಒಂದು ಗಿಳಿ ಶಕುನ ಕಾಲ ಕೇಳೋ ಕಾಲ ಹೊರಟೋಗಿ ಯಾವುದೋ ಕಾಲ ಆಯಿತು ಸ್ವಾಮಿ. ಗಿಳಿ ಶಕುನ ಯಾರು ಕೇಳ್ತಾರೆ ಈಗ? ಸತ್ಯನ ಕಣ್ಮುಂದೆ ಅಂಗೈಯಲ್ಲಿ ಹೀಗೆ ಬೆಣ್ಣೆ ಹಿಡ್ಕೊಬಿಟ್ಟು ಗಿಳಿ ನಿನ್ನ ಶಾಸ್ತ್ರ ಹೇಳು ಅಂತ ಯಾರಾದರೂ ಕೇಳ್ತಾರಾ? ದಯವಿಟ್ಟು ಚಾನೆಲ್ ಅವರೇ, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಇಂಥವ್ರನ್ನೆಲ್ಲ ಕೂರಿಸ್ಬಿಟ್ಟು ಸುಮ್ಮನೆ ಸುಮ್ಮನೆ ವೇಸ್ಟು, ನಿಮ್ಮ ಟೈಮು ವೇಸ್ಟು. ನಾವು ಏನೋ ಒಂದು ಸಿಕ್ಕಿರ್ಬೋದು, ಏನೋ ಒಂದು ಆಗುತ್ತೆ, ಏನೋ ಒಂದು ಆಗುತ್ತೆ ಅಂತ ಆಸೆ ಕಣ್ಗಳಿಂದ ಕಾಯ್ತಾ ಇರ್ತೀವಿ, ಆಯಿತಾ? ಅದಕ್ಕೆಲ್ಲ ಈಗ ಏನು ಮಾತಾಡೋದು, ಏನು ಮಾತಾಡೋದೇ ಬೇಡ ಬಿಡಿ. ಮಾತಾಡಿದ್ರೆ ಮತ್ತೆ ತಪ್ಪಾಗುತ್ತೆ, ಮತ್ತೆ ನಮ್ಮನೆ ಬಾಗಿಲಿಗೆ ಯಾರನ್ನಾದರೂ ಕಳಿಸ್ಬಿಟ್ಟವರು ಏನು ಮಾಡೋದು? ಹಾಗೆ ಗಿಳಿ ಶಕುನ ಹೇಳೋರೆ, ದಯವಿಟ್ಟು ನಿಮಗೆ ಸತ್ಯ ಗೊತ್ತಿದ್ರೆ ಎಲ್ಲರೂ ಸಪೋರ್ಟ್ ಮಾಡಿ, ಇದು ಮಾಡಿ. ನೀವು ಪದೇ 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 ನೀವು ಈಗ ಬೇರೆಯವರಿಗೆ ಸಪೋರ್ಟ್ ಮಾಡ್ತಾ ಇರೋದು ನೋಡಿದ್ರೆ ಏನೋ ಇದೆ ಅಂತ ಅದು ಕಾಮನ್ ಆಗಿ ಸರ್ವೇ ಸಾಮಾನ್ಯವಾಗಿ ಜನಗಳಿಗೆ ಖಂಡಿತ ಅರ್ಥ ಆಗುತ್ತೆ, ಅರ್ಥ ಆಗ್ತಾ ಇದೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತಿದ್ದೀರಾ, ಯಾರ ಪರವಾಗಿ ಮಾತಾಡ್ತಾ ಇದ್ದೀರಾ, ಅದೆಲ್ಲ ಅರ್ಥ ಆಗ್ತಿದೆ. ಮೇಯ್ನು ನೀವು ನೀವು ಕಿತ್ತಾಡೋದು ಬಿಟ್ಟುಬಿಟ್ಟು ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. Justice for Soujanya. ನಮಸ್ತೆ ಫ್ರೆಂಡ್ಸ್.